ಇಡೀ ತಂಡ ಶ್ರಮ ಹಾಕಿ ಕಷ್ಟಪಟ್ಟು ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿರ್ತಕ್ಕಂಥ ಈ ಒಂದು ಸಿನಿಮಾ ಸಿನಿಮಾ ಚೆನ್ನಾಗಿದೆ ಒಳ್ಳೆ ಸಬ್ಜೆಕ್ಟ್ನ ಆಯಿಸ್ಕೊಂಡಿದ್ದೀವಿ ತುಂಬ ಚೆನ್ನಾಗಿ ತೆಗೆದಿದೆ ಮೂಡ್ದು ಬಂದು ಬಂದಿದೆ ಅನ್ನೋದು ಅಂತೂ ಇತ್ತು ಅದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಕುತೂಹಲ ಒಂದು ಆ್ಯಂಗ್ ಎಂಗ್ಸೈಟಿ ಒಂದು ಟೆನ್ಷನ್ ಇದ್ದೇ ಇತ್ತು ಬಟ್ ಇಷ್ಟು ಒಳ್ಳೆ ಓಪನಿಂಗು ಇಷ್ಟು ಚೆನ್ನಾಗಿ ಜನ ಸ್ಪಂದಿಸ್ತಿರೋದು ಆ್ಯಂಡ್ ಅವರು ಸಿನಿಮಾ ನೋಡ್ಬೇಕಾದ್ರೆ ಕನೆಕ್ಟ್ ಆಗ್ತಿರೋ ರೀತಿ ಆ್ಯಂಡ್ ಎಸ್ಪೆಷಲಿ ನಾನು ಫಸ್ಟ್ ಡೇ ಫಸ್ಟ್ ಶೋಗೆ ಅನುಪಮಗೆ ಬಂದಿದ್ದೆ ಸೊ ಇಲ್ಲಿ ಆ ಸೆಲೆಬ್ರೇಷನ್ಸ್ ಓಪನಿಂಗಲ್ಲೇ ಆ ಸೆಲೆಬ್ರೇಷನ್ಸ್ ಆಗಲಿ ಮತ್ತು ಸಿನಿಮಾ ನೋಡ್ಬೇಕಾದ್ರೆ ಆಡಿಯನ್ಸ್ ರಿಯಾಕ್ಷನ್ ಆಗಲಿ ಆ್ಯಂಡ್ ಆ ಒಂದು ಕಾಮಿಡಿ ಎಪಿಸೋಡ್ಸ್ಗೆ ಅವ್ರು ನಗದಾಗಲಿ ಅಥವಾ ಸೀರಿಯಸ್ ಎಪಿಸೋಡ್ಸ್ಗೆ ಪಿನ್ ಡ್ರಾಪ್ ಸೈಲೆನ್ಸ್ ಇಡೀ ಥಿಯೇಟರ್ ಫುಲ್ ಹೌಸ್ ಇದ್ದರು ಪಿನ್ ಡ್ರಾಪ್ ಸೈಲೆನ್ಸ್ ಆಗೋದಾಗಲಿ ಆ್ಯಂಡ್ ಅವರು ಎಮೋಷನಲ್ ಆಗಿ ಕಣ್ಣಲ್ಲಿರಾಗ್ತಿರೋದು ಇದೆಲ್ಲ ನೋಡಿದಾಗ ಇದು ಇದಕ್ಕೆ ಅಲ್ವಾ ಪಾ ದುಡ್ದು ಇದು ಇದಕ್ಕೋಸ್ಕರ ಒಂಥರ ನಾವು ಬದುಕ್ತಾ ಇರೋದು ಇದಕ್ಕೋಸ್ಕರ ಅಲ್ವಾ ಅನ್ನೋ ರೀತಿ ಒಂದು ಏನೋ ಒಂದು ಮತ್ತೆ ಜೀವ ಸಿಕ್ಕಂಗೆ ಆಯಿತು ತುಂಬ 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 ಥ್ಯಾಂಕ್ಸ್ ಎಲ್ರಿಗೂ ನಮ್ಮ ಈ ಒಂದು ಹೆಮ್ಮೆಯ ಸಿನಿಮಾ ಇವತ್ತಿಂದ ನಿಮ್ಮದು ಅಂತ ಹೇಳ್ತಿದ್ದೆ ಆ್ಯಂಡ್ ಅದನ್ನ ನಿಮ್ದಾಗಿಸ್ಕೊಂಡಿದ್ದಕ್ಕೆ ತುಂಬ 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 ಹೃದಯದ ಧನ್ಯವಾದಗಳು ಇಂಟರ್ವೆಲ್ ಬ್ಲಾಕ್ ನಂತರ ಒಂದು ಫಿಸ್ಟು ಇಂಟರ್ವೆಲ್ಗೆ ಒಂದು ಜನಕ್ಕೆಲ್ಲ ಒಂದು ಬೇರೆ ರೀತಿನೇ ಕ್ವಶನ್ ಸ್ಟಾರ್ಟ್ ಆಗಿಬಿಡತ್ತೆ ಆ ಕತೆ ಕೇಳಿದಾಗ ನಿಮ್ಗೆ ಅನಿಸಿತು ಲೀಕ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ ಅಷ್ಟೇ ಖಂಡಿತ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಕಥೆ ಕೇಳಿದಾಗ ಫಸ್ಟ್ ಕೇಳಿದಾಗಲೇ ಸುತ್ತಾನೆ ಕಥೆ ಅಂತ ನನಗೆ ಗೊತ್ತಿದ್ದರಿಂದ ತುಂಬ ಹೆವಿ ದೆಚ್ಚಿನ ಹೆಂಗೋ ಇದನ್ನು ಎಕ್ಸಿಕ್ಯೂಟ್ ಮಾಡೋದು ಅಂತ ಕೇಳಿದೆ ಒಂದು ಸ್ಟ್ರಕ್ಚರ್ ಬರ್ಕೊಂಬ ಆಮೇಲಿಂದ ಡಿಸ್ಕಸ್ ಮಾಡೋಣ ಅಂತ ಹೇಳಿದೆ ಆ ಸ್ಟ್ರಕ್ಚರ್ ಬರ್ಕೊಂಡ್ಬಂದು ಕೇಳಿದಾಗ ಐ ವಾಸ್ ಸೋ ಎಕ್ಸೈಟೆಡ್ ಇದಕ್ಕೆ ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕಪ್ಪ ಈ ಸಿನಿಮಾ ಮಾಡಿದ್ರೆ ಹಂಗೆ ಮಾಡಬೇಕು ಅಂತ ಹೇಳಿದ್ದೆ ಆಸೆ ಪಟ್ಟಿದ್ದೆ ಹಂಗೆ ನಾವು ಅಂದ್ಕೊಂಡಂಗೆ ಅಷ್ಟೇ ಒಳ್ಳೆ ಪ್ರೊಡಕ್ಷನ್ ಹೌಸ್ ನಮ್ಮ ಜೊತೆಯಾಗಿ ನಿಲ್ತು ಈ ಒಂದು ಸಿನಿಮಾ ಇವತ್ತು ಇಷ್ಟರ ಮಟ್ಟಕ್ಕೆ ಮೂಡ್ ಬಂದಿದೆ ಇಷ್ಟರ ಮಟ್ಟಕ್ಕೆ ಆಗಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ತಂಡದ ಶ್ರಮ ಜೊತೆಗೆ ನಮ್ಮ ಬೆನ್ನೆಲು ನಿಂತ ನಮ್ಮ ನಿರ್ಮಾಪಕರು ಸಿನಿಮಾಗೆ ಕೇಳಿದ್ದೆಲ್ಲವನ್ನೂ ಅಗತ್ಯ ಇರೋದು ಎಲ್ಲವನ್ನೂ ಪೂ ಅಚ್ಚುಕಟ್ಟಾಗಿ ಪೂರೈಸಿ ಇಷ್ಟು ಕ್ವಾಲಿಟಿಯಿಂದ ಒಂದು ಸಿನಿಮಾನ ಕಟ್ಕೊಡೋಕ್ಕೆ ನಮಗೆ ನಮಗೆ ಸಾಧ್ಯ ಆಯಿತು ಸೊ ನಿನ್ನೆ ಮೇಡಮ್ ನೋಡಿದರು ಇವತ್ತು ಕೂಡ ಬಂದಿರೋ ಫಸ್ಟ್ ಫಸ್ಟು ನೋಡೋಕ್ಕೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ಏನಂದರು ಅಂತ ಅವರು ಅಂದರೆ ಅವ್ರ ರಿಯಾಕ್ಷನ್ ಆ್ಯಕ್ಚುಲಿ ಶೇರ್ ಮಾಡಿದರು ನೋಡಿರ್ತೀರ ಅದು ಶಿ ವಾಸ್ ವೆರಿ ಎಮೋಷ್ನಲ್ ನೆನ್ನೆ ನೋಡಿ ಎಮೋಷನಲ್ ಆಗಿ ನೀರು ಹಾಕಿದವರು ಇವತ್ತು ಬಂದ್ಬಿಟ್ಟು ಮತ್ತೆ ಮತ್ತೆ ಸಿನಿಮಾ ನೋಡ್ತಾ ಅಳ್ತಾ ಇದ್ದಾರೆ ನನಗೆ ಅಯ್ಯೋ ಓಕೆ ನನ್ನ ಹೆಂಡ್ತಿ ಹೇಳೋದು ಸ್ವಲ್ಪ ಕಷ್ಟ ಆ್ಯಂಡ್ ಒಬ್ಬ ಪ್ರೇಕ್ಷಕರು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಾಗ ತುಂಬ ಇಷ್ಟವೂ ಆಗುತ್ತೆ ಸೊ ದಾಟ್ಸ್ ದ ಮೇ ಬಿ ಈ ಸಿನಿಮಾಗೆ ಗಳಿಸಿದ್ದದು ಸರ್ ಇಲ್ಲಿ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಆಗಿ ನೋಡಿದ್ದೀವಿ ಆಲ್ ಓವರ್ ದ ಮೈಸೂರಲ್ಲಿ ಕೂಡ ಸೆಲೆಬ್ರೇಷನ್ ಆಗ್ತಿದೆ ಎಲ್ಲ ಕಡೆ ಸೆಲೆಬ್ರೇಷನ್ ಆಗ್ತಾಯಿದೆ ಇದು ವಿಶೇಷ ಏನು ಹೇಳ್ತೀರಾ ನನಗೆ ಈ ಅಭಿಮಾನಕ್ಕೆ ನಾನು ಋಣಿ ಅಂದರೆ ಎಲ್ಲೋ ನಾನು ಯಾವತ್ತೂ ಆಸೆ ಆಸೆ ಆಕಾಂಕ್ಷೆ ಇಟ್ಕೊಂಡೇ ಇರಲ್ಲ ಆರ್ಟಿಸ್ಟ್ ಆಗಬೇಕು ಕಲಾವಿದ ಆಗಬೇಕು ಅಂತ ಸಿನಿಮಾಗೆ ಬರ್ತೀನಿ ಅಂತ ಗೊತ್ತಿಲ್ಲದಿರೋನು ಸಿನಿಮಾಗೆ ಬಂದು ಈ ಸತತವಾಗಿ ಒಂದು ದಶಕಗಳ ದಶಕಗಳ ಕಾಲ ಶ್ರಮಿಸಿ ದುಡಿದು ಒಂದಷ್ಟೇನೋ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿತ್ತು ಇಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿರಲಿಲ್ಲ ಇಷ್ಟು ಒಳ್ಳೆ ಓಪನಿಂಗು ಇಷ್ಟು ಜನ ಅಂದರೆ ಶೋಗಳು ಬೇರೆ ಬೇರೆ ಕಡೆ ಹೌಸ್ಫುಲ್ ಆಗಿ ಅವರೆಲ್ಲರೂ ಈ ಥರ ಅಂದರೆ ಕೊಡ್ತಿರೋ ರಿಯಾಕ್ಷನ್ ಲೈಕ್ ಸೊ ನೆಕ್ಸ್ಟ್ ಏನೇ ಪ್ಲಾನ್ ಇದೆ ಎಲ್ಲ ಕಡೆ ಹೋಗ್ತೀವಿ ಅವರು ಇಷ್ಟು ಪ್ರೀತಿ ತೋರಿಸಿದಾರೆ ಅವ್ರನ್ನ ಹೋಗಿ ಭೇಟಿ ಮಾಡಿಲ್ಲ ಅಂದ್ರೆ ನನಗೆ ನಿದ್ದೆ ಬರೋಲ್ಲ ಸೊ ಇವತ್ತು ಸದ್ಯಕ್ಕೆ ಬೆಂಗಳೂರು ನಾಳೆ ನಾಳಿದ್ದು ಈ ತುಮಕೂರು ಮೈಸೂರು ಮಂಡ್ಯ ಮದ್ದೂರು ಈ ಕಡೆ ಇದೆ ಮತ್ತೆ ಕಮ್ಮಿಂಗ್ ವೀಕಲ್ಲಿ ನಾರ್ತ್ ಕರ್ನಾಟಕ ಎಲ್ಲ ಕಡೆ ಹೋಗ್ತೀವಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ತಮ್ಮ ಬಗ್ಗೆ ನನಗೆ ಅವನ ಬಗ್ಗೆ ಅವನ ಕೆಲಸ ಗೊತ್ತಿತ್ತು ನನಗೆ ಅವನ ಕೆಲಸ ಇಷ್ಟ ಆಗೇ ನಾನು ಮನೆಯವನಾಗಿ ನನ್ನ ಅಂದರೆ ಪರಿಚಯ ಸೆಟ್ಟಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಅಷ್ಟೇ ಗೊತ್ತು ನನಗೆ ಅವನು ಕೆಲಸ ಮಾಡ್ತಿದ್ದ ರೀತಿ ನೋಡಿ ಬಾಸಿನ ಜೊತೆಗಿರೋ ನೋಡೋಣ ಒಂದು ಏನೋ ಒಂದು ಮಾಡೋಣ ಜೀವನದಲ್ಲಿಂತ ಶುರುವಾಗಿದ್ದ ಜರ್ನಿ ಮಫ್ತಿ ಸಿನಿಮಾ ಸೆಟ್ಟಲ್ಲಿ ಅವನ ಕಾರ್ಯವೈಖರಿ ಅವನ ನಿಷ್ಠೆ ಅವನ ದ ವೇ ಹಿ ಡ್ರೀಮ್ಸ್ ದ ವೇ ಹಿ ವಿಷುವಲೈಸಸ್ ಎಲ್ಲವೂ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಆ್ಯಂಡ್ ಆ ನಂಬಿಕೆಯಿಂದನೇ ಆ ಅವನ ಕತೆ ಒಂದ್ಸಲ ನರೇಟ್ ಮಾಡ್ದೆ ಅಷ್ಟೇ ಮಗ ಮಾಡು ಇನ್ನು ಅಂದರೆ ನನಗಿರೋ ಕ್ವೆಶನ್ಸ್ ಇದ್ರೆ ಕೇಳ್ತೀನಿ ಬಿಟ್ಟರೆ ಇದು ನಿಮ್ಮ ಶೋ ಮಾಡು ನೀನು ನಿನ್ನ ಡೈರೆ ನೀನು ನನ್ನ ಡೈರೆಕ್ಟರು ನಾನಿನ್ನ ಆರ್ಟಿಸ್ಟ್ ಅಷ್ಟೇ ತಮ್ಮ ಅಣ್ಣ ಪಕ್ಕಿಟ್ಬಿಡೋಣ ಸ್ಟೆಫಿ ಸ್ಟೆಫಿ ಅಂದರೆ ನೋಡಿದ್ರಲ್ಲ ನೀವು ಸಿನಿಮಾನಾಗಿ ಭಾಷೆನೇ ಬರದೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡುತ್ತೆ ಅಂದರೆ ಏಯ್ ವಾವ್ ನನಗೆ ತುಂಬ ಡೌಟ್ ಇದೆ ಸ್ಟೆಫಿ ಮೇಲೇ ಇಡೀ ಸಿನಿಮಾ ಶುರು ಬಾಕಿ ಅವರೆಲ್ಲರ ಬಗ್ಗೆ ತುಂಬ ಕಾನ್ಫಿಡೆಂಟ್ ಆಗಿದ್ದೆ ಸ್ಟೆಫಿಗೆ ಕನ್ನಡ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ ನನಗೆ ಅಂದರೆ ಸಮಸ್ಯೆ ಆಸ್ ಇನ್ ನಾನು ತುಂಬ ಎಮೋಷನಲ್ಲಿ ಒಂದಷ್ಟು ಸೀಕ್ವೆನ್ಸ್ಗಳಿದ್ದಾವೆ ಇದರಲ್ಲಿ ಅದನ್ನು ಲೀಡ್ ಮಾಡೋಕ್ಕೆ ಭಾಷೆ ಗೊತ್ತಿದ್ದರೆ ಸಹಾಯ ಆಗುತ್ತೆ ಭಾಷೆ ಗೊತ್ತಿಲ್ಲದವರು ಆ್ಯಕ್ಟ್ ಮಾಡಬಾರ್ದು ಅಂತಲ್ಲ ಭಾಷೆ ಗೊತ್ತಿದ್ದರೆ ತುಂಬ ಈ ಒಂದು ಸ್ವಲ್ಪ ಈಸಿ ಆಗ್ಬೋದೇನೋ ಪುಲ್ ಆಫ್ ಮಾಡೋಕೆ ಆ್ಯಂಡ್ ಯಾವುದು ಒಂದು ಶೋಲ್ಡರ್ ಕ್ಯಾಂಡಿ ಅಲ್ಲ ಮರಸುತ್ತೋ ಟೈಪ್ ಅಲ್ಲ ಇಡೀ ಸಿನಿಮಾ ಕ್ಯಾರಿ ಆಗುವಂಥ ಒಂದು ಅಮೇಸಿಂಗ್ ಕ್ಯಾರೆಕ್ಟರ್ ಅದು ಆ ಒಳ್ಳೆ ಕಲಾವಿದರು ಸಿಗಬೇಕು ಅಂತ ನಾನು ಕನ್ನಡದ ಕಲಾವಿದರು ಸಿಗಬೇಕು ಅಂತ ನಾನು ಇದ್ದೆ ಆರು ಏಳು ತಿಂಗಳು ಹುಡುಕಾಡಿದ್ವಿ ಬಟ್ ನಮ್ಮ ಡೈರೆಕ್ಟ್ರ್ ಕೈ ಅಂದರೆ ನನ್ನ ತಮ್ಮ ಕಡೆಗೆ ಫೈನಲ್ ಮಾಡಿದ ಸ್ಟೆಪ್ಪಿನ ಪರ್ಫಾರ್ಮೆನ್ಸ್ ನೋಡಿ ಫೈನಲ್ ಮಾಡಿದೆ ನಾನು ಫಸ್ಟ್ ಡೇ ಸೆಟ್ಗೆ ಹೋಗೋ ತನಕ ನಂಗೆ ಡೌಟು ಮಗ ನೋಡು ಇನ್ನೂ ಕಾಲ ಮಿನ್ಸಿಲ್ಲ ಒಂದು ದಿವಸ ಪರವಾಗಿಲ್ಲ ಸೈಕಲ್ ಹೊಡ್ರೆ ರಿಸ್ಕ್ ಬೇಡ ತುಂಬ ಅಂದರೆ ಕ್ಯಾರೆಕ್ಟರ್ ಹಂಗಿದೆ ಅಷ್ಟು ಡೆಪ್ ಇದೆ ಆ ಕ್ಯಾರೆಕ್ಟರ್ನ ಪುಲೋಗಿ ಮಾಡೋಕ್ಕೆ ನಿಜವಾಗ್ಲೂ ತಾಕತ್ತಿರೋ ಆರ್ಟಿಸ್ಟೇ ಬೇಕು ಆ್ಯಂಡ್ ಅದರಲ್ಲಿ ರಿಸ್ಕ್ ತೊಗೊಳೋದು ಬೇಡ ತುಂಬ ಅಂದರೆ ಸಿನಿಮಾ ಥ್ರೂ ಔಟ್ ಬರುತ್ತೆ ಆಲ್ಮೋಸ್ಟ್ ಲೀಡ್ ರೋಲ್ ಅಂದರೆ ನಾಯಕನಿಗೆ ಸಮನಾಗಿ ಬರುತ್ತೆ ಪಾತ್ರ ಸೊ ಅಂಥ ಪಾತ್ರದಲ್ಲಿ ರಿಸ್ಕ್ ಮಾಡಬಾರ್ದು ಅಂತಿದ್ದವನು ಸೆಟ್ಟಲ್ಲಿ ಫಸ್ಟ್ ಡೇ ಪರ್ಫಾರ್ಮೆನ್ಸ್ ನೋಡೇನೆ ತುಂಬ ಖುಷಿಪಟ್ಟೆ ಆ್ಯಂಡ್ ಒಳ್ಳೆ ಆರ್ಟಿಸ್ಟ್ ಸೆಲೆಕ್ಟ್ ಮಾಡಿದೆಯಾಗ್ರು ಅಂತ ನನ್ನ ಡೈರೆಕ್ಟ್ರಿಗೆ ಹೇಳಿ ಇವತ್ತು ಸಿನಿಮಾ ನೋಡ್ತಿದ್ರೆ ಜನ ಆಕೆ ಜೊತೆಗೆ ಅಂದರೆ ಅವಳ ಭಾವನೆಗೆ ಜನನಿ ಜೊತೆ ಬ್ಲೆಂಡ್ ಆಗೋಗ್ತಾ ಇದ್ದಾರೆ ಲೈಕ್ ವಾವು ಅಷ್ಟೇ ಅಲ್ಲ ಯಾವ ಭಾಷೆ ಅನ್ನೋದು ಒಂದು ಲಿಮಿಟೇಷನ್ ಆಗಲ್ಲ ಇವತ್ತು ಆರ್ಟಿಸ್ಟ್ಗೆ ದಟ್ ಇಸ್ ಇಟ್ ಆ್ಯಂಡ್ ಸೋ ಹ್ಯಾಪಿ ಫಾರ್ ಅವ್ರು ಇನ್ನೂ ಚೆನ್ನಾಗಿ ಕನ್ನಡ ಕಲಿತು ತುಂಬ ಕನ್ನಡ ಸಿನಿಮಾಗಳು ಮಾಡಲಿ ಅನ್ನೋದಷ್ಟೇ ನನ್ನ ಆಶಯ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್